ಈ ಕೂಡಲೇ ರೈತರ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಮಾಡಲೇಬೇಕು. ರೈತರ ಬೆಂಬಲ ಬೆಲೆ ನೀಡದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ಬೆಂಬಲ ಬೆಲೆ ನೀಡಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಮಳೆಯ ಬೆಳೆ ನಷ್ಟ ಪರಿಹಾರ ಕೊಡಲು ವಿಫಲವಾದ ರಾಜ್ಯ ಸರ್ಕಾರ ಧಿಕ್ಕಾರ. ಪ್ರತಿ ವರ್ಷ ರೈತರಿಗೆ ಪರಿಹಾರ ನೀಡಲು ಕೇಂದ್ರ ಸರ್ಕಾರ ಮೇಲೆ ಕೊಟ್ಟು ತೋರಿಸುವ ರಾಜ್ಯ ಸರ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರಾಜ್ಯದ ರೈತರ ಪರಿಹಾರಕ್ಕಾಗಿ 2000 ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು. ರೈತರ ಬೆಳೆ ಪರಿಹಾರ ನೀಡಲು ಕೇಂದ್ರ ಸರ್ಕಾರ 2000 ಕೋಟಿ ಪರಿಹಾರ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ. ಸತ್ತು ಮಲಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಮುಂಗಾರು ಮಳೆಯಲ್ಲಿ ಕೊಚ್ಚಿ ಹೋಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಈ ಕೂಡಲೇ ರೈತರ ಪರಿಹಾರ ನೀಡಲು 2000 ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು. ಕಬ್ಬು ಬೆಳೆಗಾರರ ನ್ಯಾಯಯುತ ಬೇಡಿಕೆ ಈಡೇರಿಸಲೇಬೇಕು. ಬೇಕೇ ಬೇಕು. ಸತ್ತು ಮಲಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯಾಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಹಿಂಗಾರು ಮಳೆಯ ನಷ್ಟವಾಗಿರುವ ರೈತರ ಬೆಳೆಗೆ 2000 ಕೋಟಿ ಬಿಡುಗಡೆ ಮಾಡಲೇಬೇಕು. ಮತ್ತು ಮಲಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಹಿಂಗಾರು ಮಳೆಯ ಪ್ರವಾಹದಿಂದ ನಷ್ಟವಾಗಿರುವ ರಾಜ್ಯದ ರೈತರಿಗೆ ಪ್ರತಿ ಎಕರೆಗೆ ಕನಿಷ್ಠ 2 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ನಾವು ಪರಿಪರಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಮಾಡ್ಕೊಂಡಾನೆ ಬರ್ತಾ ಇದೀವಿ. ಯಾಕಂದ್ರೆ ಆ ಪರಿಹಾರ ಬಂದಾಗ ಆ ಪ್ರವಾಹ ಏನ್ ಹೋಗ್ತದೆ, ಆ ಪ್ರವಾಹ ಹೋದಾಗ ಹೆಲಿಕಾಪ್ಟರ್ ಹೋಗ್ತಾರೆ. ಯಾಕಂದ್ರೆ ಹತ್ತರಿಂದ ಹೋದ್ರೆ ಕಣ್ಣುಗಳೆಲ್ಲ ಎಫೆಕ್ಟ್ ಆಗ್ಬಿಡ್ತಾವೆ ಅವ್ರಿಗೆ. ಹೆಲಿಕಾಪ್ಟರ್ ಹೋಗ್ಬಿಟ್ಟು ಮೇಲೆಯಿಂದ ಡ್ರೋನ್ ಕ್ಯಾಮ್ರಲ್ಲಿ ನೋಡ್ತಾರೆ. ಆ ನೋಡಿದಂತಾಗ ಓ, ರಾಜ್ಯದ ರೈತರು ಭಾರಿ ಸಂಕಷ್ಟದಲ್ಲಿದ್ದಾರೆ, ಬೆಳೆ ಹೋಗ್ಬಿಟ್ಟೈತೆ, ಹೂ ಬೆಳೆ ಹೋಗ್ಬಿಟ್ಟೈತೆ, ಕ್ಯಾಪ್ಸಿಕಮ್ ಹೋಗ್ಬಿಟ್ಟೈತೆ, ಎಲ್ಲ ಹೋಗ್ಬಿಟ್ಟಿದೆ, ಅವರಿಗೆ ಪರಿಹಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆಯಾ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೀತಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ನೀವು ಯಾವ ಜಿಲ್ಲೆಯಲ್ಲಿ ಯಾವ ರೈತರ ಬೆಳೆ ನಷ್ಟವಾಗಿದೆ, ಎಷ್ಟು ಹೆಕ್ಟರ್ ಆಗಿದೆ ಅಂತೇಳಿ ವರದಿ ಕೊಡಿ ಅಂತೇಳಿ. ಪ್ರತಿ 5 ವರ್ಷದಿಂದ ನೋಡ್ತಾ ಇದ್ದೀವಿ. ಆ ಪ್ರತಿ 5 ವರ್ಷ ಪ್ರತಿ ಒಬ್ಬ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವರದಿ ತರಿಸ್ಕೊಳ್ತಾನೆ ಇದ್ದಾರೆ. ಆದ್ರೆ ಪರಿಹಾರ ಅಂತೂ ಇಲ್ಲ. ಆ ಪರಿಹಾರ ಎಷ್ಟು ಕೊಡ್ತಾರೆ ಗೊತ್ತಾ? 1 ಹೆಕ್ಟರ್ಗೆ, 2.5 ಎಕರೆಗೆ 6,500 ರೂಪಾಯಿ ಭಿಕ್ಷೆ ರೀತಿಯಲ್ಲಿ ಹಾಕ್ತಾರೆ. ನಾವು ಈ ನೋಡಿ, 1 ಕೆಜಿ ಹೂ ಬೆಳಿಬೇಕಾದ್ರೆ ರೈತ ಕನಿಷ್ಠ ಅಂದ್ರೆ 20 ರೂಪಾಯಿ ಬರ್ಬೇಕು.
ಏನೋ ಖರ್ಚು ಬರ್ತದೆ. ಅದರ ಜೊತೆಗೆ 1 ಎಕರೆ ಹೂ ಬೆಳೆ ಬೆಳಿಬೇಕಾದ್ರೆ 2 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಅಂತ ಇದರಲ್ಲಿ ಹೆಕ್ಟರ್ಗೆ 2,500 6,500 ರೂಪಾಯಿ ಕೊಟ್ರೆ ಇವರು ಆ ರೈತ ಎಲ್ಲಿ ಹೋಗ್ಬೇಕು? ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಅಂತೂ 1 ಎಕರೆ ಬೆಳಿಬೇಕಾದ್ರೆ 5 ಲಕ್ಷ ಬೇಕು ಇವಾಗ. ಟೊಮಾಟೊ ಕೇಳಂಗೆ ಇಲ್ಲ, ರೋಗಗಳೆಲ್ಲ ಬಂದ್ ಹೋಗ್ಬಿಟ್ಟ ಇದೆ. ಆದ್ರೆ ಪ್ರವಾಹ ಬಂದೋಗೈತೆ, ಏನೋ ನಾವು ಕಷ್ಟದಲ್ಲಿದ್ದೀವಿ, ಸರ್ಕಾರ ಪರಿಹಾರ ಕೊಡ್ತಾ ಇದೆ, ಜಾತಕ ಪಕ್ಷಕ್ಕಂತೆ ಕಾಯ್ತಾ ಇರೋ ರೈತರಿಗೆ ನಮ್ಮ ಹತ್ರ ಅನುದಾನ ಇಲ್ಲ, ನಾವು ಕುರ್ಚಿಗಾಗಿ ಗಲಾಟೆ ಮಾಡ್ಕೊಂತಾ ಇದೀವಿ. ನೀವು ರೈತರು ಸತ್ರು ಸಾಯಿರಿ, ಬದುಕಿದ್ರು ಬದುಕಿದ್ರು ನಮಗ್ ಬೇಕಾಗಿಲ್ಲ, ನಾವು ಕೇಂದ್ರ ಸರ್ಕಾರ ಏನು 2,000 ಕೋಟಿ ಕೊಟ್ರೆ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ. ಅಲ್ಲ, ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರನೇ ಕೊಡ್ಬೇಕಾ? ರಾಜ್ಯ ಸರ್ಕಾರದಲ್ಲಿ ಏನು ಗತಿ ಇಲ್ವಾ? ಇಲ್ಲ ಹಾಳಾಗಿ ಹೋಗ್ಬಿಟ್ಟೈತ್ಯಾ? ಅಲ್ಲ ಸ್ವಾಮಿ, ನೀವು 50,000 ಕೋಟಿ ಉಚಿತ ಬಾಕಿಗಳು ಕೊಡೋದು ನಾವ್ ಯಾರೂ ಕೇಳಿಲ್ಲ, ನೀವೇ ಕೊಟ್ಟು ನಿಮ್ ತಲೆ ಮೇಲೆ ನೀವೇ ಕಲ್ಲು ಹಾಕೊಂತ ಇದ್ದೀರಾ. ಅದ್ರ ಜೊತೆಗೆ ಇವತ್ತು ಕಬ್ಬು ಬೆಳೆಗಾರ ಉತ್ತರ ಕರ್ನಾಟಕದಲ್ಲಿ ಕಷ್ಟಪಟ್ಟು ಬೆಳೆದಂತ ಕಬ್ಬನ್ನ ಎತ್ಕೊಂಡ್ಬಂದು ನಮ್ಮ ಬೆವರ ತಕ್ಕ ಬನಿಗೆ ತಕ್ಕಂತೆ ನೀವು ಬೆಲೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ರೋಡಲ್ಲಿ ಕೂತ್ಕೊಂಡಾಗ 100 ರೂಪಾಯಿ ಕೊಟ್ರಿ, ಅದು 100 ರೂಪಾಯಿ ಅಲ್ಲ. ಒಬ್ಬ ಸಕ್ಕರೆ ಕಾರ್ಖಾನೆ ಮಾಲೀಕನ 1 ಟನ್ ಕಬ್ಬು ಅರ್ದಿದ್ದಾನಂದ್ರೆ 30,000 ರಿಂದ 40,000 ರೂಪಾಯಿ ಲಾಭ ಬರ್ತಾ ಇದ್ದಾರೆ. ನಾವು ಕೇಳ್ತಾ 3,500, ಅದನ್ನೂ ಕೊಡಕ್ಕಾಗಿಲ್ಲ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಕೇಂದ್ರ ಸರ್ಕಾರ ನಿಗದಿ ಮಾಡ್ಬೇಕಂತ. ಅದಕ್ಕೆ ಹೇಳ್ತಾ ಇರೋದು ರಾಜ್ಯ ಸರ್ಕಾರನೇ ಬೇಡ, ಕೇಂದ್ರ ಸರ್ಕಾರ ಆಡಳಿತ ಮಾಡಿಬಿಡ್ಲಿ ಬಿಡಿ. ಒಟ್ಟಾರೆಯಾಗಿ ನಾವು ಶಾಂತಿಯುತವಾಗಿ ಮಾನ್ಯ ರೈಲ್ವೆ ಇಲಾಖೆ ಅಧಿಕಾರಿಗಳ ಮುಖಾಂತರ ಮಾನ್ಯ ಗೌರವ ಪ್ರಧಾನಮಂತ್ರಿಗಳಿಗೆ ನಾವೊಂದು ಮನವಿಯನ್ನು ಮಾಡಿದ್ದೀವಿ. ಆ ಮನವಿ ಇಷ್ಟೇ, ರಾಜ್ಯದ ರೈತರು ಸಂಕಷ್ಟದಲ್ಲಿದ್ದಾರೆ. ಬರ ಇದು ಅತಿವೃಷ್ಟಿ ಅನಾವೃಷ್ಟಿ ಮುಂಗಾರು ಹಿಂಗಾರು ಬೆಳೆಯಿಂದ ನಷ್ಟವಾದ ಬೆಳೆ ಪರಿಹಾರಕ್ಕೆ 2,000 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ, ಅದರ ಜೊತೆಗೆ ಕಬ್ಬು ಬೆಳೆಗಾರರ ರಕ್ಷಣೆಗೆ ಪ್ರತಿ ಟನ್ಗೆ 4,000 ರೂಪಾಯಿ ನಿಗದಿ ಮಾಡಿ ರೈತರ ಪರ ನಿಲ್ಲಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದೀವಿ. ಯಾಕಂದ್ರೆ ನೀವು ಓಟ್ ಹಾಕ್ಸ್ಕೊಂಡು ಹೋಗ್ತೀರಾ, ಅಧಿಕಾರ ಮಾಡ್ತೀರಾ, ನೀವು ಯಾವುದೇ ಚುನಾವಣೆ ಮೇಲೆ ನಮಗೆ ಬೇಕಾಗಿಲ್ಲ. ರಾಜ್ಯದ ರೈತರ ಹಿತದೃಷ್ಟಿಯಿಂದ ನೀವು 2,000 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಕಬ್ಬಿಗೆ ಒಂದು ಟನ್ನಿಗೆ 4,000 ರೂಪಾಯಿ ನಿಗದಿ ಮಾಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಪದೇ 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 ರೈತರ ಬೆಳೆಗೆ ಪರಿಹಾರ ನೀಡದೆ, ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣ ಮಾಡದೆ ರೈತರನ್ನು ಶೋಷಣೆ ಮಾಡ್ತಾ ಇದ್ರೆ 80ರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹೋರಾಟದ ಹಾದಿಯನ್ನು ನಾವು ರೈತರು ಹಿಡಿಯಬೇಕಾಗ್ತದೆ ಅಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, 80ರ ದಶಕದ ಗುಂಡೂರಾವ್ ಸರ್ಕಾರದ ಪತನದ ಒಂದು ಹಿನ್ನೆಲೆಯನ್ನು ನೀವು ತಿಳ್ಕೊಳ್ಳಿ. ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದ್ದೀರಾ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಗರಡಿಯಲ್ಲಿ ಪೊಳಗಿ ನಾನು ಇವತ್ತು ರಾಜಕೀಯ ಮಾಡ್ತಾ ಇದ್ದೇನೆ. ಅವರ ತತ್ವ ಸಿದ್ಧಾಂತದಂತೆ ರೈತರ ರಕ್ಷಣೆ ಮಾಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಬಿಟ್ಟು ಅದು ಇದು ಅಂತೇಳಿ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ರೈತರನ್ನು ನಿರ್ಲಕ್ಷ್ಯ ಮಾಡಿದರೆ ಗುಂಡೂರಾವ್ ಸರ್ಕಾರಕ್ಕೆ ಬಂದಂತಹ ಪರಿಸ್ಥಿತಿನೇ ನಿಮಗೂ ಬರುವ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆ ಜೊತೆ ಮನವಿಯನ್ನು ಮಾಡ್ತಾ ಇದ್ದೀನಿ.